Hi friends, ನಮಸ್ತೆ. ನಾ ಸಂಜನಾ, ಇದು sanjanascreations. Friends, ಇದೇನು ಇಷ್ಟೊಂದು ಹೂವು ಅಂತ ತೋರಿಸ್ತಾ ಇದ್ದೀರಾ? ಎಸ್ ಫ್ರೆಂಡ್ಸ್, ಈಗ ಭರ್ರ್ ಅಂತ ಹೊರಗೆ ಮಳೆ ಬೀಳ್ತಾ ಇದೆ ಅಲ್ವಾ? ಆದ್ರೂ ನನ್ನ ಗಾರ್ಡನ್ ಅಲ್ಲಿ ಇಷ್ಟೊಂದು ಹೂ ಬರ್ತಾ ಇದೆ. ಹೇಗೆ? ಯಾವಾಗಿದ್ದೋ ತೆಗ್ದ ವಿಡಿಯೋ ಅಲ್ಲ ಇದು, ನಿನ್ನೆ ಮೊನ್ನೆ ತೆಗ್ದ ವಿಡಿಯೋ, ಗೊತ್ತಾಯ್ತಾ?
ಇದು
ಸೊ ಫ್ರೆಂಡ್ಸ್, ಈ ಒಂದು ಮಳೆಗಾಲದಲ್ಲಿ ಎಲ್ಲ ಗಿಡದಲ್ಲೂ ಅಷ್ಟೇ ಆಲ್ಮೋಸ್ಟ್ ಆಲ್ ಎಲ್ಲರೂ ಹೇಳುವ ಹಾಗೆ ಹೂ ಬಿಡೋದಿಲ್ಲ ಅಂತ. ಬಟ್ ನನ್ನ ಈ ಗಿಡದಲ್ಲಿ ನೋಡಿ ಎಷ್ಟು ಹೂ ಬಂದಿದೆ ಅಂತ ಹೇಳಿ. ಹೇಗೆ ಏನು ಎತ್ತ ಅಂತ ಕೇಳ್ತಾ ಇದ್ರ? ಖಂಡಿತ ಒಂದು fertilizer ಹಾಕೋದ್ರಿಂದ ಗಿಡದ ತುಂಬಾ ಹೂ ಬರುತ್ತೆ ಫ್ರೆಂಡ್ಸ್. ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನ ಯಾರೆಲ್ಲ ನೋಡ್ತಾ ಇದ್ರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ, ಆಯ್ತಾ ಲೈಕ್.
ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನೀಗ ನೇಪಾಳದಿಂದ ಬಂದು ತುಂಬ ಸಮಯ ಆಯಿತು. ಸೊ ಈಗ ನಾನು ಗಿಡದ ಬಗ್ಗೆ ಒಂದಿಷ್ಟು ಹೇಳ್ತಾ ಇದ್ದೀನಿ.
ಹಾಗಾದ್ರೆ ಬನ್ನಿ ಏನು ಎತ್ತ ಅಂತ ಹೇಳ್ತೀನಿ.
ನನ್ನ ಗಿಡ ನೋಡಿ ಹೇಗಿದೆ ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ನಾನು ನೇಪಾಳದಿಂದ ಬಂದಾಗ ನನ್ನ ಗಿಡದಲ್ಲಿ ಎಲ್ಲ ಬೋಳ ಬೋಳ, ಎಂತ ಸಹ ಮೊಗ್ಗೆ ಇಲ್ಲ ನೋಡಿ ಅಲ್ವಾ?
ಮಳೆ ನೋಡಿ, ಮಳೆ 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 ಬರ್ತಾ ಇದೆ. ಫುಲ್ಲು ಮಳೆ, ಎಷ್ಟು ಮಳೆ.
ಈಗ ಬರ್ರ್ ಅಂತ ಹೊರಗೆ ಮಳೆ ಬೀಳ್ತಾ ಇದೆ.
ಮಳೆಯಲ್ಲಿ ಈಗ ನನ್ನ ಗಿಡದ ಬಗ್ಗೆ ಒಂದಿಷ್ಟು ಹಾಳಾಗಿದ್ರೆ ಬರ್ತಾ ಇದ್ದೀನಿ ನಾನು.
ನಿಮ್ಮ ಸೈಡ್ ಸಹ ಉಂಟಾ? ಕಮೆಂಟ್ ಮಾಡಿ. ಎಸ್ ಫ್ರೆಂಡ್ಸ್, ಅದಕ್ಕೆ ಈ ಮಳೆಗಾಲದಲ್ಲಿ ಕೂಡ ಗಿಡಕ್ಕೆ fertilizer ಬೇಕಾಗುತ್ತೆ. ಒಂದು ಒಳ್ಳೆ fertilizer, organic fertilizer ಹಾಕೋದ್ರಿಂದ ಗಿಡ ತುಂಬಾ ಹೂ ಬರುತ್ತೆ.
ನೀರು ನಿಂತ್ಕೋಬಾರ್ದು ಫ್ರೆಂಡ್ಸ್. ನೀರು ನಿಂತ ತಕ್ಷಣ ಗಿಡ ಏನಾಗುತ್ತೆ, ಕೊಳ್ತು ಹೋಗುತ್ತೆ.
ಅಂಡ್ ನೋಡಿ ಫ್ರೆಂಡ್ಸ್, ಯಾವುದೇ ಪಾಟ್ ಅಲ್ಲಿ ಚಟ್ಟಿಯಲ್ಲಾಗ್ಲಿ ನೀರು ನಿಲ್ಲದ ಹಾಗೆ ನೋಡ್ಕೊಬೇಕು.
ಆ ಥರ ಇದ್ದರೆ ಏನಾಗಲ್ಲ ನೋಡಿ, ಯಾವ ಥರ ನೀರು ನಿಂತಿಲ್ಲ, ಅಲ್ಲಿ ಮಾತ್ರ ನಿಂತಿದೆ
ನೋಡಿ, ಇದ್ರಲ್ಲಿ ನೀರು ನಿಂತಿದೆಯಲ್ಲ, ನಾನು ಅದನ್ನ ನೀರು ಖಾಲಿ ಮಾಡ್ಬೇಕು. ಯಾಕೆಂದ್ರೆ ಗಿಡ ಕೊಳೆತು ಹೋಗುತ್ತೆ.
ನೋಡಿ.
ಓಕೆನಾ? ನೀರು ನಿಂತ್ರೆ ಗಿಡ ಕೊಳೆತು ಹೋಗುತ್ತೆ.
ಚೆನ್ನಾಗಿ ಈ ಥರ ನೀರನ್ನು ಚೆಲ್ಲಬೇಕು ನಾವು.
ಮಳೆಗಾಲದ ಬೇಸಿಗೆಯಲ್ಲಿ ನಮಗೆ ಗೊತ್ತಾಗೋಲ್ಲ, ನೀರ್ ಹಾಕ್ತಾ ಇರ್ತೀವಿ, ಗೊತ್ತಾಗಲ್ಲ. ನೋಡಿ, ಇದನ್ನ ಹೀಗೆ ಸೈಡ್ ಮಾಡಿ ಚೆಲ್ಲಿ, ಚೆಲ್ಲಿದ ಮೇಲೆ ಅಲ್ಲಿ ಹೋಲ್ ಇರ್ತದಲ್ಲ ಚಟ್ಟಿದಲ್ಲಿ, ಪಾಟ್ ಅಲ್ಲಿ ಹೋಲ್ ಇರ್ತದೆ, ಅದು ಬ್ಲಾಕ್ ಆದ್ರೆ ಮಾತ್ರ ಆತರ, ಆ, ನೀರು ಬ್ಲಾಕ್, ನೀರ್ ಹರಿಯೋದ್ರಲ್ಲಿ ಬ್ಲಾಕ್ ಆದ್ರೆ ಮಾತ್ರ ಹಾಗೆ ನೀರು ನಿಂತಿರುತ್ತೆ.
ಬ್ಲಾಕ್.
ದಯವಿಟ್ಟು ನೀರು ನಿಲ್ಲದ ಹಾಗೆ ನೋಡ್ಕೊಬೇಕು, ಓಕೆನಾ? ಎಸ್ ಫ್ರೆಂಡ್ಸ್, ಈಗ ನಾನು ನೇಪಾಳ ಹೋಗೋದ್ ಮೊದಲಿಗೆ ಒಂದು ತಿಂಗಳ ಮೊದಲಿಗೆ ನಾನು ಮತ್ತೊಂದು fertilizer ಹಾಕೋದು ತೋರಿಸಿದೆ. ಸಾಸಿವೆ ಮತ್ತು ಶೇಂಗಾ ಹಾಕೋದ್ರಿಂದ ಗಿಡದ ತುಂಬಾ ಹೂ ಬರುತ್ತೆ ಅಂತ ನೋಡಿದ್ರಲ್ಲ, ಅದ್ರಲ್ಲೂ ಕೂಡ ಹೂ ಬರ್ತಾ ಇತ್ತು. ಒಂದು ತಿಂಗಳ ಮೊದಲು ಹಾಕಿದೆ. ಬಟ್ ನಾನು ಅದಾದ್ಮೇಲೆ ನೇಪಾಳ ಟೂರಿಗೆ ಹೋದ್ ಆದ್ಮೇಲೆ ಹಾಕ್ಲಿಲ್ಲ. ಸೊ ಈಗ ಒಂದು ಆರ್ಗ್ಯಾನಿಕ್ಸ್ fertilizer ಏನು ಅನ್ನೋದನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಸಪೋಸ್ ಹಾಲು ಒಡೆದು ಹೋಯ್ತಾ, ಒಡೆದು ಹೋದ್ರೆ ಅದನ್ನ ದಯವಿಟ್ಟು ಬಿಸಾಡ್ಬೇಡಿ. ಅದು ಏನು ಎತ್ತ ಅಂತ ಈಗ ನಾನು ತೋರಿಸ್ತಾ ಇದ್ದೀನಿ. ಸಪೋಸ್ ನಿಮಗೆ ಮಜ್ಜಿಗೆ, ಹುಳಿ ಮಜ್ಜಿಗೆ ಇದ್ರೂ ಸಹಿತ ಆಗತ್ತೆ. ಸೊ ಈಗ ನಾನು ಅದಕ್ಕೆ ಇನ್ನೊಂದ್ ಸ್ವಲ್ಪ ಹುಳಿ ಮಜ್ಜಿಗೆಯನ್ನ ಆಡ್ ಮಾಡ್ತಾ ಇದ್ದೀನಿ. ಹಾಲು ಒಡೆದೋಗಿತ್ತು ನಾನು. ಸೊ ಅದಕ್ಕೆ ಹುಳಿ ಮಜ್ಜಿಗೆಯನ್ನ ಆಡ್ ಮಾಡಿ ಅದಕ್ಕೆ ಒಂದು ಸ್ಪೂನ್ ಅಷ್ಟು ಟರ್ಮರಿಕ್ ಪೌಡರ್ ಅನ್ನ, ಅರಿಶಿನವನ್ನ ಆಡ್ ಮಾಡಿದೆ. ಚೆನ್ನಾಗಿ ಕದಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಈ ತರ ಚೆನ್ನಾಗಿ ಮಿಕ್ಸ್ ಆಗ್ಬೇಕು, ಅಂದ್ರೆ ಡೆಲ್ಯೂಟ್ ಆಗ್ಬೇಕು ಅದು. ಇದನ್ನ ಒಂದು ಟೂ ಡೇಸ್ ಹೀಗೆ ಮುಚ್ಚಿಡಿ. ಇದು ಮಾತ್ರ ಈಗ ಟೂ ಡೇಸ್ ಮುಚ್ಚಿಡ್ಬೇಕು, ಹಾಗೆ ಇಟ್ಕೊಳ್ಳಿ. ಮರುದಿನ ಕೂಡ ಒಂದ್ ಸ್ವಲ್ಪ ಸೌಟ್ ಹಾಕಿ ಹೀಗೆ ತೊಳಸ್ತಾ ಇರಿ, ಓಕೆನಾ? ಸೊ ಇದು ಏಕೆ ಏನಿದೆ ಅಂತ ನಾನು ಮತ್ತೆ ಹೇಳ್ತೇನೆ. ಸೊ ಇದು ಆದ್ಮೇಲೆ ಟೂ ಡೇಸ್ ಆದ್ಮೇಲೆ one and half spoon coffee powder ಅನ್ನ ಹಾಕ್ತಾ ಇದ್ದೇನೆ.
ಕಾಫಿ ಪೌಡರ್, ಯಾವುದೇ ಇನ್ಸ್ಟಂಟ್ ಇರ್ಬೋದು ಅಥವಾ ಯಾವುದೇ ಕಾಫಿ ಪೌಡರನ್ನ ಹಾಕೊಳ್ಳಿ. ಇದನ್ನ ಕೂಡ ಚೆನ್ನಾಗಿ ಮಿಕ್ಸ್ ಆಗ್ಬೇಕು, ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಇದನ್ನ ನೀವು ಸಿಕ್ಸ್ ಡೇಸ್ ಇಡ್ಬೇಕು ಸ್ನೇಹಿತರೆ. ಒಂದು ನಾನು ಇದರಲ್ಲಿ ಯಾವುದ್ರಲ್ಲಿ ಹಾಕಿ ಇಡ್ತಾ ಇದ್ದೀನಿ ಅಂತ ನೋಡಿ ಮುಂದೆ. ಇದನ್ನ ಒಂದು ತಾಮ್ರದ ಚೆಂಬಿನಲ್ಲಿ ಯಾವುದೇ ಅಥವಾ ತಾಮ್ರದ ಪಾತ್ರೆಯಲ್ಲಿ ಹಾಕಿ ಇಡ್ತಾ ಇದ್ದೇನೆ ಸ್ನೇಹಿತರೆ. ಗಿಡಗಳಿಗೆ ಬೇಕು ಮೋ ಮೇನ್ ಆಗಿ ಬೇಕಾಗಿರುವಂಥದ್ದು ಅದರ ಬೆಳವಣಿಗೆಗೆ nitrogen, phosphorus and potassium. So ಇದು ಗಿಡಕ್ಕೆ ಬಹಳ ಬೇಕು. ಯಾಕೆಂದ್ರೆ ಗಿಡ ಬಲಿಷ್ಠ ಆಗ್ಲು, ಗಿಡ ಹೂ ಬರಲು ಮತ್ತು ಗಿಡ ಆ, ಹಸಿರಾಗಿರ್ಲು ಇದು ಬೇಕೇ ಬೇಕು. ಸೊ ನೋಡಿ, ಇದನ್ನ ಸಿಕ್ಸ್ ಡೇಸ್ ಹೀಗೆ ಮುಚ್ಚಿಡ್ಬೇಕು. ಮುಚ್ಚಿಟ್ಟದ ನಂತರ ಮುಂದೆ ಹೇಳ್ತೀನಿ. ಸೊ ಇದರ ಮ- ಈ ಕಾಫಿ ಪೌಡರ್ ಅಲ್ಲಿ ನೀವು ವೆಬ್ಸೈಟ್ ಅಲ್ಲಿ ಕೂಡ ನೋಡ್ಬೋದು, ಕಾಫಿ ಪೌಡರ್ ಅಲ್ಲಿ ಏನೆಲ್ಲ ಇದೆ ಅಂತೇಳಿ.
ಹೂವೆಲ್ಲ ತೋರಿಸುತ್ತಾ.
ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ಇರುತ್ತೆ ಇದರಲ್ಲಿ. ಏನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಕ್ಯಾಲ್ಸಿಯಂ, ಐರನ್ ಕೂಡ ಇದರಲ್ಲಿ ಇರುತ್ತೆ. ಯಾಕೆ ಗಿಡಗಳಿಗೆ ಹೆಲ್ತಿಯಾಗಿ ಇರಲು. ಸ್ನೇಹಿತರೆ, ಮನುಷ್ಯರಿಗೆ ಹೇಗೆ ಬೇಕೋ ಅದೇ ತರ ಗಿಡಗಳಿಗೂ ಕೂಡ ಬೇಕು. ನೋಡಿ, ಗಾಳಿ ಮಳೆ ತುಂಬಾ ಇತ್ತು ಮಂಗಳೂರಲ್ಲಿ. ಸೊ ಗಿಡ ಎಲ್ಲ ಬಿದ್ದೋಗಿತ್ತು, ಎಲ್ಲ ಸರಿ ಮಾಡಿ ಈಗ ಅದಕ್ಕೆ ಮಣ್ಣು ಪ ಯಾಕೆಂದ್ರೆ ಸ್ನೇಹಿತರೆ, ಹ್ಮ್, ಮಣ್ಣು ಫಲವತ್ತಾಗಿರಲು ಈ ಒಂದು ಫರ್ಟಿಲೈಸರ್ ಒಂದು ಹದಿನೈದು ದಿನಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಕೊಡ್ತಾ ಇರ್ಬೇಕು ನೀವು ಇಂಥದನ್ನ. ಯಾಕೆಂದ್ರೆ ನೆಲದಲ್ಲಿ ಇರೋಲ್ಲ ನೋಡಿ. ಸೊ ಹಾಗಾಗಿ ಇದು ಪಾಟಲ್ಲಿ ಇರುವಂತದಲ್ಲ, ಹಾಗಾಗಿ ಹದಿನೈದು ಅಥವಾ ತಿಂಗಳಿಗೊಮ್ಮೆ ಕೂಡ ಇಂಥ ಒಂದು organic fertilizer ಕೊಡ್ಲೇಬೇಕು.
ವಾವ್, ಸುಂದರ, ಅತೀ ಸುಂದರ, ಬ್ಯೂಟಿಫುಲ್,
ಮತ್ತೆ ಇದರಿಂದ ಯಾವುದೇ ಸೈಡ್ ಇಫೆಕ್ಟ್ ಇರೋದಿಲ್ಲ. ಸೊ ದಾಸವಾಳ ಜಾಸ್ತಿ ಬರಬೇಕು ಹೇಳಾದ್ರೆ ಮಣ್ಣು ಚೆನ್ನಾಗಿರ್ಬೇಕು ಸ್ನೇಹಿತರೆ, ಮಣ್ಣು ಚೆನ್ನಾಗಿರ್ಬೇಕು, ಹಾಗೆ ಬಿಸಿಲು, ಒಳ್ಳೆ ಬಿಸಿಲು ಬರೋ ಜಾಗದಲ್ಲಿ ಇರ್ಬೇಕು. ಹಾಗಿದ್ರೆ ಮಾತ್ರ ದಾಸವಾಳ ಹೂಗಳು hibiscus ಚೆನ್ನಾಗಿ ಬಂದಿರುತ್ತೆ.
very nice.
ನೋಡಿ, ಇದು ನಾನು ಮೊನ್ನೆ ನೆಟ್ಟಿರೋದು. ಎಲ್ಲಿ ಜಾಗ ಇರುತ್ತೋ, ಯಾವ್ದು ಬಕೆಟ್ ಖಾಲಿ ಇರುತ್ತೋ ಅಂತದ್ರೆಲ್ಲ ನೆಡ್ತಾ ಹೋಗ್ತೇನೆ ನಾನು. ಎಸ್, ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಹಾಕೋದ್ರಿಂದ ಸೊ ಗಿಡಗಳಿಗೆ ಕೂಡ ಆಲ್ರೆಡಿ ಹೇಳಿದೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬೇಕಾಗುತ್ತೆ.
ಬೋಲ್ಡ್ ಮಾಡಿ ಈ ಕಡೆ ಬಾ. ಹೂವನ್ನಿಲ್ಲ.
ಇವನ್ ಕ್ಯಾಲ್ಸಿಯಂ ಇರ್ಬೋದು, ಐರನ್ ಇರ್ಬೋದು. ಸೊ ಗ್ರೋತ್ ಆಗ್ಲಿಕ್ಕೆ, ಗಿಡದ ಬೆಳವಣಿಗೆಗೆ ಬೇಕೇ ಬೇಕಾಗುತ್ತೆ. ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಮ್ಯಾಗ್ನೀಷಿಯಂ ಇದೆಲ್ಲ ಬೇಕು ಸ್ನೇಹಿತರೆ. ಮನುಷ್ಯರಿಗೆ ಹೇಗೆ ಬೇಕೋ ಅದೇ ತರ ಬೇಕು. ನಾ ಇದನ್ನ ಗಿಡಗಳು ಹಾಕಿದ ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನಾ ಬಂದು ಎಂಟು ದಿನ ಆದ್ಮೇಲೆ ಯಾವ ರೀತಿ ಮೊಗ್ಗೆ ಬಂದಿದೆ ಅಂತ ತೋರಿಸ್ತಾ ಇದ್ದೇನೆ. ಅಷ್ಟು ಖಾಲಿ ಖಾಲಿ ಏನೂ ಇರ್ಲಿಲ್ಲ. ಈಗ ನೋಡಿ, ಪ್ರತಿ ತುದಿ, ಗಿಡದ ತುದಿಯಲ್ಲಿ ಕೂಡ ಗಿ- ಮೊಗ್ಗು ಹೇಗೆ ಬಂದಿದೆ ನೋಡಿ. ಪ್ರತಿ ಗಿಡದ ತುದಿಯಲ್ಲಿ ಕೂಡ ಮೊಗ್ಗು ಹೇಗೆ ಬಂದಿದೆ. ಯಾವುದೇ ದಾಸವಾಳ ಇರಲಿ ಸ್ನೇಹಿತರೆ, ಕೆಲವೊಂದು ದಾಸವಾಳ ಡೈಲಿ ಈ ತರ ಎಲ್ಲ ನಾರ್ಮಲ್ hibiscus ಇಂಥದ್ದೆಲ್ಲ ಅಲ್ವಾ, ಬಟ್ ಬಂದಿರುತ್ತೆ. ಅದು ಕೂಡ ಬರೋದಿಲ್ಲ ಮಳೆಯಲ್ಲಿ, ಬಟ್ ನನ್ನ ಗಿಡದಲ್ಲಿ ಬಂದಿದೆ. ಇದೇನ್ ಹೇಳಿ? ಎಸ್, ಪೀನಟ್ ಬಟರ್ ಫ್ರೂಟ್ ಅಂತೇಳಿ. ಇದೊಂದು ಒಳ್ಳೆ ಬಂದಿದೆ, ನಮ್ಮ ಮನೇಲಿ ತುಂಬಾ ಬಂದಿದೆ. ಎಸ್, ಎನಿವೆ ಈ ಒಂದು hibiscusಗೆ ಹಾಕುವಂಥದ್ದು ಲಿಕ್ವಿಡ್ ಫರ್ಟಿಲೈಸರ್ ಈಗ ಎಂಟು ದಿನದ ಮೇಲೆ ಪುನಃ ನಿಮಗೆ ಜಸ್ಟ್ ತೋರಿಸ್ತಾ ಇದ್ದೀನಿ. ನಾನೀಗ ಆಲ್ರೆಡಿ ನನ್ನ ಗಿಡಕ್ಕೆ ಹಾಕಿದ್ದೀನಿ, ಕೆಲವೊಂದು ಗಿಡಕ್ಕೆ.
ಸೊ ನೋಡಿ, ಈಗ ಎಂಟು ದಿನ ಆದ್ಮೇಲೆ ಈಗ ನಾ ಅದು ಹೇಗಾಗಿರುತ್ತೆ ಅಂತೇಳಿ. ಸೊ ಫುಲ್ ಅದು ಏನು ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಗಿಡಕ್ಕೆ ಬೇಕಾಗುದಂತ ಬಿಟ್ಕೊಂಡಿರುತ್ತೆ. ಹುಳಿ ಮಜ್ಜಿಗೆ ಅಲ್ವಾ ಅದು, ಸೊ ಅದರಲ್ಲಿ ಬಿಟ್ಕೊಂಡಿರುತ್ತೆ. ಇದು ಬೇರುಗಳ ಬೆಳವಣಿಗೆಗೆ ಅಥವಾ ಬೇರುಗಳಿಗೆ ಹುಳ ಹಿಡಿಯುತ್ತಲ್ಲ, ಅದನ್ನೆಲ್ಲ ಅವಾಯ್ಡ್ ಮಾಡುತ್ತೆ.
ಏಕೆಂದ್ರೆ ಇದಕ್ಕೆ ನಾವು ಒಂದು ಸ್ಪೂನ್ ಟರ್ಮರಿಕ್ ಪೌಡರ್ ಕೂಡ ಹಾಕಿದೀವಲ್ಲ. ಎಸ್ ಸ್ನೇಹಿತರೆ, ಇದಕ್ಕೆ ಒನ್ is to eight ಎಂಟರಂತೆ ನಾವು ಇದಕ್ಕೆ ಸೇರಿಸ್ಕೋಬಹುದು.
ಅಂದ್ರೆ ಆರಷ್ಟು. ಹಾಂ,
ಸಪೋಸ್ ನಿಮಗೆ ಹುಳಿ ಮಜ್ಜಿಗೆ ಇದ್ದಲ್ಲಿ ಕೂಡ ಸೇರಿಸ್ಕೋಬಹುದು,
ಇದು ಕೂಡ ನೀರು ಹಾಕ್ತಾ ಇದ್ದೀನಿ.
ಮಜ್ಜಿಗೆ ಹುಳಿಯಾದಲ್ಲಿ ಕೂಡ ಸೇರಿಸ್ಕೋಬಹುದು. ಮತ್ತೆ ಈ ಮಳೆಗಾಲದಲ್ಲಿ ತುಂಬಾ ಕೊಡ್ಬೇಕಾಗಿಲ್ಲ, ಮತ್ತೆ ತುಂಬಾನು ನೀರು ಹಾಕ್ಬೇಕಾಗಿಲ್ಲ ಅದಕ್ಕೆ. ನಾವು ಬೇಸಿಗೆಯಲ್ಲಾದ್ರೆ ಒಂದಕ್ಕೆ ಎಂಟರಂತೆ ಕೊಡ್ಬೋದು, ಎಂಟರಷ್ಟು ನೀರನ್ನು ಹಾಕ್ಬೋದು. ಈಗ ನಾನು ಅಷ್ಟು ಹಾಕಲಿಲ್ಲ, ನಾನು ಒಂದು ಸಿಕ್ಸ್ ಅಂದ್ರೆ ಒನ್ is to six ಒಂದು ಪಾತ್ರೆ ಅಷ್ಟು ಹುಳಿ ಮೊಸರು fertilizer ಇದ್ರೆ ಅದಕ್ಕೆ ಆರರಷ್ಟು ನೀರನ್ನ ಹಾಕಿದ್ದೀನಿ.
ಸ್ವಲ್ಪ ಹಾಕಿದ್ರೆ ಸಾಕು, ಇಷ್ಟು. ಎಸ್ ನೋಡಿ, ತೋರ್ಸಾಗಿದೆ.
ಸೊ ಮಳೆಗಾಲ ಆಗಿ ಆಲ್ರೆಡಿ ಮಳೆ ಅಂತ ಹೇಳಿದ್ನಲ್ಲ, ಸೊ ಸೊ ತುಂಬಾ ಕೊಡೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು.
ಈ ಥರ ಗಿಡಗಳ ಮಟ್ಟ ನೋಡಿ. ನೋಡಿ, ಸಾಕು.
ಓಕೆನಾ? ಎಲ್ಲ ಗಿಡಕ್ಕೂ ಹಾಕ್ಬೇಕು ಸ್ನೇಹಿತರೆ. ಇದು ಒಂದು ಒಳ್ಳೆ fertilizer, organic fertilizer.
so friends, ಈ ಥರ ಹಾಕೋದ್ರಿಂದ ಮಾತ್ರ ನಾವು ಇಂಥ ಮಳೆಗಾಲದಲ್ಲೂ ಕೂಡ ಚಂದ ಚಂದ ಹೂವನ್ನು ಪಡೀಲಿಕ್ಕೆ ಸಾಧ್ಯ.
ಇದರಲ್ಲಿರೋ ಪೋಷಕಾಂಶಗಳು ಬ್ಲೆಂಡ್ ಆಗುತ್ತವೆ.
ಅದರ್ವೈಸ್ ಮಳೆಗಾಲದಲ್ಲಿ ಹೆಚ್ಚು ಹೂ ಬರಲ್ಲ ಸ್ನೇಹಿತರೆ.
ಅದರಲ್ಲಿ ನಾವು ಕೊಡೋದ್ರಿಂದ ಗಿಡದ ಬೆಳವಣಿಗೆಗೆ ತುಂಬಾ ಅನುಕೂಲ.
ಸೊ ಒಂದು ಹೂಗೆ ಗಿಡಕ್ಕೆ ಹಾಕೋದ್ರಿಂದ ಒಂದು ಚಂದದ ಹೂ ಬರಲಿಕ್ಕೆ ಸಾಧ್ಯ.
ಬೇಕಾದಷ್ಟು fertilizer ಕೂಡ ಸಿಗತ್ತೆ ಅದರಲ್ಲಿ.
ಗಿಡವನ್ನ ಯಾವತ್ತೂ ಕೇರ್ ಮಾಡ್ತಾ ಇರಬೇಕು.
ಸೊ ಯಾಕಂದ್ರೆ ಬ್ಲೆಂಡ್ ಆಗಿರುತ್ತೆ ನೋಡಿ, ಅದಕ್ಕೆ ಗಿಡದ ಬೆಳವಣಿಗೆಗೆ ತುಂಬಾ ಅನುಕೂಲ.
ಬೇಸಿಗೆ ಅಂತಲ್ಲ, ಎಲ್ಲ ಟೈಮಲ್ಲೂ ನಮಗೆ ಹೂ ಬೇಕಾಗುತ್ತಲ್ವಾ. ಸ್ನೇಹಿತರೆ, ನಿಮ್ಗೆ ಇಷ್ಟ ಆದರೆ ವಿಡಿಯೋ ಲೈಕ್, ಸಬ್ಸ್ಕ್ರೈಬ್ ಮಾಡ್ತಾ ಎಲ್ಲ ಗಿಡಕ್ಕೆ ಹಾಕಬೇಕು.
ಮತ್ತೆ ನಾವು fertilizer ಕರೆಕ್ಟಾಗಿ ಟೆಲ್ಯೂಟ್ ಮಾಡಿ ಹಾಕ್ಬೇಕು, ಯಾಕಂದ್ರೆ ಮಣ್ಣು ಫಲವತ್ತಾಗತ್ತೆ.
ಓಕೆನಾ? ಬಾಯ್.
ಸೊ ಬೇರುಗಳ ಮೂಲಕ ಪೋಷಕಾಂಶಗಳು ಗಿಡಕ್ಕೆ ನೇರವಾಗಿ ಸಿಗುತ್ತೆ.
ಆ ಮಳೆಯಲ್ಲಿಯೂ ಕೂಡ ಎಷ್ಟು ಮೊಗ್ಗು ಬಂದಿದೆ ನೋಡಿ,
ಅಂದ್ರೆ ಗಿಡದ ಮೊಗ್ಗು ಬರಲಿಕ್ಕೆ, ಮತ್ತೆ ಆ ಗಿಡ ಹಳದಿ ಆಗೋದನ್ನ ತಪ್ಪಿಸುತ್ತೆ.
ಎಷ್ಟು ಮೊಗ್ಗು ಬಂದಿದೆ.
ಹಳದಿ ಆಗಿ ಮೊಗ್ಗು ಹಳದಿ ಆಗಿ ಬೀಳೋದನ್ನ ತಪ್ಪಿಸುತ್ತೆ. ನೋಡಿ, ಇದು ಹಾಕಿ ನಾನು ಎಂಟು ದಿನ ಆದ್ಮೇಲೆ ಮೊಗ್ಗು ಯಾವ ರೀತಿ ಬಂದಿದೆ ಅನ್ನೋದನ್ನೇ ಈಗ ನಾನು ನಿಮಗೆ ತೋರಿಸ್ತಾ ಇರುವಂತದ್ದು. ಸೊ ಈ ಒಂದು fertilizer ಮಾತ್ರ ಅಗ್ದಿ ಬೆಸ್ಟ್, ಯಾವುದೇ ಖರ್ಚಿಲ್ಲ ನಿಮಗೆ. ಮನೆಯಲ್ಲೇ ಇರುವ ಪದಾರ್ಥವನ್ನ ಬಳಸಿ, ಹೊರಗೆ ಯಾವುದಿಂದ ತರೋದಿಲ್ಲ, ಮತ್ತೆ ನೋ ಸೈಡ್ ಎಫೆಕ್ಟ್, ಯಾವುದೂ ತೊಂದರೆ ಇಲ್ಲ. ಗಿಡಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ನಡೆಯುತ್ತೆ ಸ್ನೇಹಿತರೆ, ಯಾಕಂದ್ರೆ ಇದು organic fertilizer ಆಗಿರೋದ್ರಿಂದ ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೀತೆ. ಇಷ್ಟೇ ಹಾಕ್ಬೇಕು ಅಂತಿಲ್ಲ. ನಾನು ಒಂದು ಅಂದಾಜಲ್ಲಿ ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಹಾಕ್ಬೋದು ಪ್ರತಿ ಗಿಡಕ್ಕೆ. ಮತ್ತೆ ಇದು ಯಾವುದೆಲ್ಲ ಗಿಡಕ್ಕೆ ಹಾಕ್ಬೋದು ಅಂತ ಕೇಳ್ತಾರೆ, ದಾಸವಾಳ ಗಿಡಕ್ಕಷ್ಟೇನಾ? ಹಾಗೇನೂ ಇಲ್ಲ, ಎಲ್ಲ ಗಿಡಕ್ಕೂ ಕೂಡ ಹಾಕ್ಬೋದು. ಆದಷ್ಟು ಮನೆಯ ಒಳಗಿನ ಗಿಡಕ್ಕೆ ಹಾಕೋದು ಬೇಡ ಅನ್ಸುತ್ತೆ, ಸ್ವಲ್ಪ ಸ್ಮೆಲ್ಗಿಲ್ಲ ಹಾಕ್ಬೋದು. ಮನೆ ಹೊರಗಿನ ಗಿಡಕ್ಕಂತೂ ತುಂಬಾ ಒಳ್ಳೆಯದು. ನೋಡಿ, ನಾನು ಇದು ಹಾಕಿ ಒಂದು ವಾರದಲ್ಲಿ ವಾರದಲ್ಲಿ ಎಂಟರಿಂದ ಹತ್ತು ದಿನ ಆಗ್ಲಿಲ್ವೇನೋ, ಎಷ್ಟು ಮೊಗ್ಗು ಬಂದಿದೆ ನೋಡಿ. ನಾನು ನಿಮಗೆ ಇದು ಡೈರೆಕ್ಟ್ ಆಗಿ ತೋರಿಸ್ತಾ ಇದ್ದೇನೆ. ಫಸ್ಟ್ ಗಿಡ ಹೇಗಿತ್ತು, ಇದು ಹಾಕಿದ ಮೇಲೆ ಗಿಡ ಕೂಡ ಹೂ ಮೊಗ್ಗು ಹೇಗೆ ಬಂದಿದೆ.
ಮತ್ತೆ ಒಂದು ಗಿಡದಲ್ಲಿ ಕೂಡ ಹಳದಿ ಎಲೆ ಅಂತ ಮೊಗ್ಗು ಹಳದಿಯಾಗಿ ಉದುರಲಿಲ್ಲ. ಓಕೆನಾ? ಸೊ ತಿಂಗಳಿಗೊಮ್ಮೆ ಸ್ನೇಹಿತರೆ ಇಂಥದನ್ನ ಕೊಡ್ತಾ ಬರಬೇಕು. ಸೊ ಗಿಡದ ಬೆಳವಣಿಗೆಗೆ ತುಂಬಾ ಅನುಕೂಲ ಇಂಥದ್ದು. ಆ್ಯಂಡ್ ಇದರ ಜೊತೆಗೆ ನಾವು ಕೊಡುವಂಥದ್ದು ಸಾವಯವ ಗೊಬ್ಬರ, ಮೀನ್ಸ್ ಕಾಂಪೋಸ್ಟ್ ಗೊಬ್ಬರ ನಾನೇ ಮಾಡುವಂಥದ್ದು. ನಿಮ್ಗೆ ಆಲ್ರೆಡಿ ಇದರ ಹಿಂದಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ. ಅದನ್ನ ಹಿಂದಿನ ವಿಡಿಯೋವನ್ನ ನೀವು ನೋಡ್ಬೋದು. ಮನೆಯಲ್ಲಿ ಏನೆಲ್ಲ ತರಕಾರಿ ಸಿಪ್ಪೆ ಇರ್ಬೋದು, ಪ್ರತಿ ಒಂದನ್ನು ನಾನು ಹಾಕಿ ಮೇಲಿಂದ ಮಣ್ಣು ಹಾಕಿ ಅದನ್ನ ಕಾಂಪೋಸ್ಟ್ ಮಾಡಿ ಗಿಡಕ್ಕೆ ಕೊಡ್ತೇನೆ. ಸೊ ಆಲ್ರೆಡಿ ಈ ವಿಡಿಯೋವನ್ನ ನಾನು ಅಪ್ಲೋಡ್ ಮಾಡಿದ್ದೇನೆ, ಅದನ್ನ ನೋಡ್ಬೋದು ಸ್ನೇಹಿತರೆ. ಸೊ ಹೀಗೆಲ್ಲ ಒಂದು ಗಿಡದ ಬಗ್ಗೆ ಎಚ್ಚರಿಕೆ, ಕಾಳಜಿ ಮಾಡೋದ್ರಿಂದ ಖಂಡಿತ ಯಾವುದೇ ಗಿಡದಲ್ಲಿ ಕೂಡ ಹೂ ಚಂದದಲ್ಲಿ ಬಂದೇ ಬರ್ತದೆ. ಅದು ಮಳೆಗಾಲ ಇರ್ಬೋದು, ಬೇಸಿಗೆ ಇರ್ಬೋದು, ಅದಕ್ಕೆ ಸ್ವಲ್ಪ ಕಾಳಜಿ ಬೇಕಾಗ್ತದೆ. ಯಾಕಂದ್ರೆ ನೀವು ಪಾಟಲ್ಲಿ ಹಾಕಿರೋದ್ರಿಂದ ಅದರದ್ದೇ ಮಣ್ಣನ್ನ ಅದಕ್ಕೆ ಸಾಕಾಗೋಲ್ಲ. ಸೊ ಮೇಲಿಂದ ಮೇಲೆ ಅದಕ್ಕೆ ಸ್ವಲ್ಪ ಈ ತರ ಫರ್ಟಿಲೈಸರ್ ಅನ್ನ ಇರ್ಬೋದು ಅಥವಾ ಗೊಬ್ಬರವನ್ನ ಇರ್ಬೋದು, ಮಣ್ಣನ್ನು ಹದಗೊಳಿಸುವಂಥದ್ದು ಇದೆಲ್ಲ ಮಾಡ್ತಾ ಇರ್ಬೇಕಾಗತ್ತೆ. ಹಾಗಿದ್ದ ಮಾತ್ರ ಒಂದು ಚಂದದ ಹೂ ಬರ್ಲಿಕ್ಕೆ ಖಂಡಿತ ಸಾಧ್ಯ ಸ್ನೇಹಿತರೆ. ಸೊ ಎಸ್ ಫ್ರೆಂಡ್ಸ್, ಎಲ್ಲ ನೋಡಿದ್ರಲ್ಲ, ನನ್ನ ಹೂ ಗಾರ್ಡನ್ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ. ಎಸ್, ಇದಾಯ್ತು ಗಿಡದ ಬೆಳವಣಿಗೆ ಇವತ್ತಿನ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ಅದಕ್ಕೂ ಬಿಟ್ಟು ನಿಮಗೆ ಏನಾದ್ರೂ ಕ್ವಶನ್ ಕೇಳಬೇಕು ಅಂತಿದ್ರೆ ಅಥವಾ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಏನಾದ್ರೂ ಇದ್ರೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಭಿನ್ನವಾದ ವಿಷಯದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಏನ್ ಹೇಳಿ, ಹ್ಯಾಪಿಯಾಗಿರಿ ಅಂಡ್ ಹೆಲ್ದಿ ಆಗಿರಿ, ಮತ್ತೆ ಈ ಹೂವಿನಂತೆ ನಗ್ತಾ ನಗ್ತಾ ಇರಿ. Thank you, thanks for watching. ಧನ್ಯವಾದ.